ಮರಕುಂಬಿ ಅವರಿಗೆ,
ನಾಡ ವಿರೋಧಿ ಅಭಯ್ ಪಾಟೀಲ್ ಅವರಿಗೆ, ನಾಡ ವಿರೋಧಿ ಅಭಯ್ ಪಾಟೀಲ್ ಅವರಿಗೆ.
ಏನು ಕಳೆದ ಬೆಳಗಾವಿಯ ಅನಗೋಳ ಗ್ರಾಮದಲ್ಲಿ ಸಂಭಾಜಿ ಮಹಾರಾಜರ ಮೂರ್ತಿ ಉದ್ಘಾಟನಾ ಸಮಾರಂಭದಲ್ಲಿ ಜೈ ಮಹಾರಾಷ್ಟ್ರ ಅಂತೇಳಿ ಘೋಷಣೆಯನ್ನು ಕೂಗಿದಾರ. ಅದಕ್ಕೆ ಕಾರ್ಯಕ್ರಮದ ಅದು ಜಿಲ್ಲಾಡಳಿತದ ಅನುಮತಿ ಇಲ್ಲದೆ ಕೂಡ, ಅನುಮತಿ ಸಹ ಇಲ್ಲ. ಹೀಗಾಗಿ ಕಾರ್ಯಕ್ರಮದ ಆಯೋಜಕರಾದಂಥ ಅಭಯ್ ಪಾಟೀಲ್ ಮತ್ತು ಮಹಾನಗರ ಪಾಲಿಕೆಯ ಉಪ ಮೇಯರ್ ಮತ್ತು ಮೇಯರ್ ಅವರು ಕಾರ್ಯಕ್ರಮವನ್ನ ಅನ್ಯ ರಾಜ್ಯದ ಸಚಿವರನ್ನ ಕರೆಸಿ ಇದು ಘೋಷಣೆಯನ್ನ ಕಾರ್ಯಕ್ರಮ ಆಯೋಜನೆ ಮಾಡಿ ಘೋಷಣೆ ಕೂಗಿದಾರ. ಇದಕ್ಕೆ ನಮ್ಮದು ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಾವು ಇವತ್ತು ತೀವ್ರವಾದಂತ ಒಂದು ಖಂಡನೆ ವ್ಯಕ್ತಪಡಿಸ್ತು. ಯಾಕಂತಂದ್ರ ಗಂಡು ಮೆಟ್ಟಿದ ನಾಡು ಬೆಳಗಾವಿಯಲ್ಲಿ ಕನ್ನಡಿಗರ ಭದ್ರಕೋಟೆ ಇದು. ಇಂಥ ಒಂದು ನಾಡಲ್ಲಿ ಬೇರೆ ಸಚಿವರನ್ನ ಕರೆಸಿ ಇವತ್ತು ಮಹಾರಾಷ್ಟ್ರ ಘೋಷಣೆ ಕೂಗ್ತಾರಂತಂದ್ರ ಇದಕ್ಕೆ ನಾವು ತೀವ್ರ ವ್ಯಕ್ತಪಡಿಸ್ತು, ನಾಚಿಕೆ ಆಗ್ಬೇಕು.
ನಾಚಿಕೆ ಆಗ್ಬೇಕು ಅವ್ರಿಗೆ.
ಇನ್ನೊಂದು ಏನಪ್ಪಾ ಅಂತಂದ್ರ ಕೂಡಲೇ ಅಭಯ್ ಪಾಟೀಲ್ ಅವರು ಕನ್ನಡಿಗರ ಕ್ಷಮೆಯಾಚನೆ ಮಾಡಬೇಕು. ನಂತರ ಮಹಾನಗರ ಪಾಲಿಕೆಯನ್ನ ವಿಸರ್ಜನೆ ಮಾಡಿ ಅವ್ರ ಮೇಲೆ ರಾಜದ್ರೋಹದ ಪ್ರಕರಣವನ್ನ ಇವತ್ತು ರಾಜ್ಯ ಸರ್ಕಾರ ದಾಖಲಿಸ್ಬೇಕಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಆಗ್ರಹ ಪಡಿಸ್ತಾ ಇದ್ದೇನೆ.
ಆದಷ್ಟು ಬೇಗನೆ ಅವನ ಮೇಲೆ ಕ್ರಮ ತಗೊಂಡ್ ಕಸ ಅವನ ಜೈಲಿಗೆ ಹಾಕೋ ವ್ಯವಸ್ಥೆ ಮಾಡ್ರಿ.
ಮಾಡ್ರಿ.
ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕು.